Hi, good morning, welcome back to my channel. Morning five o'clock first ಕಿಚನಿಗೆ ಬಂದೆ ನಾನು. ಅಂದರೆ ನಾನು ನೆನ್ನೆ ಪೈಂಟ್ ಮಾಡಿದ್ದೆ ಇಲ್ಲಿ, ಹೇಗಾಗಿದೆ ಅಂತ ನೋಡೋಣ ಅಂತ ಈಗ ಇಲ್ಲಿಂದಲೇ ಬಾತ್ರೂಮ್ ಹೋಗಿ ನಮಾಜಿಗೆ ರೆಡಿ ಆಗ್ತೀನಿ. ಇವತ್ತು ಮಾರ್ನಿಂಗಿಂದನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನಾನಿದು, ವಾಯ್ಸ್ ಓವರ್ ಕೊಡ್ತಾ ಇರೋದು. ಸೊ ಇಲ್ಲಿ ಸ್ವಲ್ಪ ನಮಾಜ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಓದಿ ಒಂದು ಅರ್ಧ ಗಂಟೆ ನಂತರ ಕಿಚನಿಗೆ ಹೋಗ್ತೀನಿ. ಸ್ವಲ್ಪ ಮೇಲೆಲ್ಲ ಹೋಗಿ ಬಂದು ಸ್ವಲ್ಪ ಹೊತ್ತು ಓದ್ತಾ ಕೂತ್ರೆ ನೆಮ್ಮದಿಯಾಗಿರುತ್ತೆ. ಮತ್ತು ನಾವು ಒಂದ್ಸಲ ಎದ್ದರೆ ಮಲಗಲ್ಲ. ಅಂದರೆ ನಿನ್ನೆ ಪೈಂಟು ಸಂಡೇ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ವಿಂಡೋಸ್ಗೆಲ್ಲ ಪೈಂಟ್ ಮಾಡಿದ್ದೆ. ಪೈಂಟೆಲ್ಲ ಮಾಡಿ ಅದು ಒಣಗಿದೆಯಾ ಅಂತ ನೋಡೋಕ್ಕೆ ಹೋಗಿದ್ದು ನಾನು. ನೋಡಿ, ಇನ್ನೂ ಕತ್ತಲೆನೇ ಇದೆ, ಓದಿ ಎಲ್ಲ ಆಯಿತು. ಬನ್ನಿ, ಈಗ ಒಂದು ಆರು ಗಂಟೆ ಆಗ್ತಾ ಬಂತು, ಆರು ಹತ್ತೇನೋ ಆಯಿತು. ಸೊ ಹೊರಗಡೆ ಹೋಗೋಣ, ಸ್ವಲ್ಪ ಮೇಲೆಲ್ಲ ಹೋಗಿ ಬರೋಣ. ನನಗೆ ಯಾವಾಗ ಎದ್ದರೂ ಫಸ್ಟ್ ಒಂದ್ಸಲ ಮೇಲೆ ಹೋಗಿ ಸ್ವಲ್ಪ ಹೊತ್ತು ನಿಂತು ನೋಡ್ಕೊಂಡು ಬರೋದು. ಅದು ವೀಡಿಯೋ ಮಾಡೋದಿದ್ದರೂ ಕೂಡ ಇಲ್ದಿದ್ರೂ ಕೂಡ ಒಂದ್ಸಲ ಹೋಗಿ ಬರ್ತೀನಿ, ನಂತರ ಕಿಚನಿಗೆ ಹೋಗ್ತೀನಿ. ಆ್ಯಕ್ಚುಲಿ ಇವತ್ತು ಕಿಚನ್ ಮೆಸ್ಸಿ ಆಗಿದೆ, ಯಾಕೆಂದರೆ ನಾನು ನಿನ್ನೆ ಪೈಂಟೆಲ್ಲ ಮಾಡಿದ್ದೀನಲ್ಲ, ಇನ್ನೆಲ್ಲ ಕ್ಲೀನ್ ಮಾಡಬೇಕಲ್ಲಿ. ಸೊ ಹಾಗಾಗಿ ಅದು ಒಣಗಬೇಕು, ಒಣಗದೇ ಇದ್ದರೆ ನಾನು ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಸುಮ್ಮನಿದ್ದೀನಿ. ಅಂದರೆ ವಿಂಡೋಸಲ್ಲೆಲ್ಲ ಪೈಂಟ್ ಹಾರಿದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಸೊ ಹಾಗಾಗಿ <clears throat> ಇವತ್ತು ಮಂಡೇ, ಸೊ ನೋಡೋಣ ಮಂಡೇ ಏನೆಲ್ಲ ಆಗುತ್ತೆ. Monday full day routine, full day ಅಲ್ಲ ಸಾರಿ, ಆಫ್ಟರ್ನೂನ್ವರೆಗೂ ಅನಿಸುತ್ತೆ ಮೋಸ್ಟ್ಲಿ. ಲೆವೆನ್ ಓ ಕ್ಲಾಕ್ವರೆಗೂ ವೀಡಿಯೋ ಕೊಟ್ಟಿದ್ದೀನಿ ಅನಿಸುತ್ತೆ, <clears throat> morning to afternoon. ಇದು ನಿನ್ನೆ ನಾನು ಸಂಡೇದು ವೀಡಿಯೋ ಕ್ಲಿಪ್ಪು ಇದಕ್ಕೆ ಆ್ಯಡ್ ಮಾಡ್ಕೊಂಡಿರೋದು. ನಿನ್ನೆ ಶಾರ್ಟ್ಸಲ್ಲಿ ಹಾಕಿದ್ದೆ ಮಿನಿ ವ್ಲಾಗಲ್ಲಿ, ಬಟ್ ಇದು ನಾನು ನಿನ್ನೆ ವಿಂಡೋಗೆಲ್ಲ ಪೈಂಟ್ ಮಾಡಿರೋದು. ಸೊ ಹಾಗಾಗಿ ಮೆಸ್ಸಿಯಾಗಿರೋದೆಲ್ಲ ಅಲ್ಲಲ್ಲೇ ಇಟ್ಟಿದ್ದೀನಿ, ಎಲ್ಲ ಕ್ಲೀನ್ ಮಾಡಬೇಕೇನೋ ಅಂದರೆ ಅದೆಲ್ಲ ತೆಗೆದು ಅಂದರೆ ಗ್ಲಾಸೆಲ್ಲ ಒರೆಸಿ ಎಲ್ಲ ಮಾಡಬೇಕಲ್ಲ. ಇನ್ನು ಸ್ವಲ್ಪ ಪಾತ್ರೆಗಳಿದೆ, ಅದು ತೊಳಿಬೇಕು. ಒಂದು ಮಂತ್ ಆಗ್ತಾ ಬಂತು. ಈಗ ಮಕ್ಳಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀನಿ. ಚಿಕನ್ ಇತ್ತು ಸ್ವಲ್ಪ, ಒಂದೆರಡು ಪೀಸ್ ತೆಗೆದಿಟ್ಬಿಟ್ಟಿರ್ತೀನಿ ಒಂದೊಂದು ಸರಿ, ಯಾಕೆಂದರೆ ಯಾವಾಗಾದರೂ ತಿಂಡಿಗೆ ಅಥವಾ ಏನಕ್ಕಾರ ಆಗುತ್ತೆ ಅಂತ ಹೇಳಿ. ಸೊ ಫಸ್ಟ್ ಒಂದು ಗ್ಲಾಸ್ ಜ್ಯೂಸ್ ಮಾಡಿಕೊಟ್ಬಿಡ್ತೀನಿ ಇಬ್ಬರಿಗೆ. ಅಂದರೆ ಫ್ರೂಟ್ಸ್ ಇದ್ದರೆ ಹಾಗೆ ತಿನ್ಲಿಕ್ಕೆ ಕೇಳಲ್ಲ, ಹೀಗೇನಾದ್ರು ಮಾಡಿಕೊಟ್ರೆ ಫ್ರೂಟ್ಸ್, ಬಾಳೆಹಣ್ಣು ಸೇಬೆಲ್ಲ ತಿನ್ನೋದೇ ಇಲ್ಲ. ಸೊ ಸ್ವಲ್ಪ ಎದ್ದ ತಕ್ಷಣ ಒಂದು ಗ್ಲಾಸ್ ಜ್ಯೂಸ್ ಮಾಡಿಕೊಟ್ಬಿಟ್ರೆ ಕುಡಿತಾರೆ, ಇಷ್ಟಪಡ್ತಾರೆ. ಸೊ ಹಾಗಾಗಿ ಮಾಡ್ತೀನಿ, ಇದ್ದಾಗ ಮಾಡ್ತೀನಿ, ಇಲ್ಲದಿದ್ದಾಗ ಓಕೆ. ಹಾಗೆ ಕಂಪಲ್ಸರಿ ಏನೂ ಇಲ್ಲ ಮಾಡಲೇಬೇಕಂತ. ಅಂದರೆ ಫ್ರೂಟ್ಸ್ಗಿಂತ ಹೀಗೆ ಇಷ್ಟಪಡ್ತಾರಲ್ವ ಮಕ್ಕಳು, ಸೊ ಹಾಗಾಗಿ.
ಮತ್ತು ಇಲ್ಲಿ ತಿಂಡಿಗೆ ಅವಲಕ್ಕಿ ಉಪ್ ಗಟ್ಟಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀನಲ್ಲ ನಾನು. ಸೊ ಅದನ್ನು ಇವತ್ತು ಚಿಕನ್ ಹಾಕಿ ಹೇಗೆ ಮಾಡೋದು ಅಂತ, egg chicken protein with protein ಬೆಳಗ್ಗೆನೇ ಒಳ್ಳೇದಲ್ವ. ಸೊ ಹಾಗಾಗಿ ಹಂಗೆ ಮಾಡೋಣ ಅಂದ್ಕೊಂಡೆ. ಎರಡು ಪೀಸ್ ಚಿಕನ್ ಇತ್ತಲ್ವ, ಸೊ ಅದಕ್ಕೆ ಪ್ಯಾನಿಗೆ ಆಯಿಲ್ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ಳಿ. ನಂತರ ಜೀರಿಗೆ, ಸೋಂಪು ಕಂಪಲ್ಸರಿ ಹಾಕಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಗ್ಯಾಸ್ಟ್ರಿಕ್ಕು ಕೂಡ ಒಳ್ಳೆಯದು. ಮತ್ತು ನಾನಿದು ಆಪ್ಷನಬಲ್, ನಾನು ಎಳ್ಳು ಹಾಕ್ತೀನಿ, ನಂಗೆ ಇಷ್ಟ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಹಾಕ್ಕೊಂಡಿರೋದು. ಇದ್ದು ಇತ್ತು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಕರಿ ಲೀವ್ಸ್ ಹಾಕ್ಕೊಂಡೆ. ಸೊ ಆಮೇಲೆ ಆನಿಯನ್ನು ಒಂದು ದೊಡ್ಡದೆರಡು, ನಂತರ ಗ್ರೀನ್ ಚಿಲ್ಲಿ ಹಾಕೋತೀನಿ. ಚೆನ್ನಾಗಿ ಫ್ರೈ ಆಗಲಿ. ನೀವು ಮಾಡಿ ಹೀಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಕೂಡ ತುಂಬ ಹೆಲ್ದಿ, ತಿನ್ನಲಿಕ್ಕೂ ಟೇಸ್ಟಾಗಿರುತ್ತೆ. ಸೊ ಮತ್ತೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದು. ಯಾಕೆ ಈಗ ತುಪ್ಪ ಹಾಕಿದ್ದು ಅಂದ್ಕೋಬೇಡಿ, ಅದು ಬೇರೆ ಯಾವುದು ಯಾವ ಟೈಮಲ್ಲಿ ಹಾಕ್ತೀವೋ ಅದ್ರ ಟೇಸ್ಟೇ ಬೇರೆ ಇರುತ್ತೆ, ಅದ್ರ ಫ್ಲೇವರು ಬೇರೆ ಇರುತ್ತೆ. ನಾವು ಅಂದ್ಕೊಳ್ಳೋದು ಯಾವ್ದು ಯಾವಾಗ ಬೇಕಾದ್ರೂ ಹಾಕ್ಕೋಬೋದು ಅಂತ. ನಂತರ ಗರಂ ಮಸಾಲೆ ಹಾಕ್ಕೊಳ್ಳಿ ಒಂದು ಸ್ಪೂನು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಉಪ್ಪು ಸ್ವಲ್ಪ ಜಾಸ್ತಿನೇ ಇರಲಿ, ಅಂದರೆ ಇದು ಸ್ವಲ್ಪ ಸಪ್ಪೆ ಸಪ್ಪೆ ಆಗುತ್ತಲ್ವ ಅವಲಕ್ಕಿ ಉಪ್ಪಿಟ್ಟು, ಹಾಗಾಗಿ. ಈಗ ಚಿಕನ್ನ ಚೆನ್ನಾಗಿ ಚಾಪ್ ಮಾಡಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಎರಡು ಪೀಸ್ನ, ಎಷ್ಟಿದೆ ಅಷ್ಟು, ಬೋನೆ ಬೋನ್ ಇರಬಾರ್ದು. ಸೊ ಹಾಗಾಗಿ ಅದನ್ನು ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚಾಪ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ತಾ ಮಾಡ್ತಾ ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ಕೊಳ್ಳಿ. ಮತ್ತು ಬ್ಲ್ಯಾಕ್ ಪೆಪ್ಪರ್ ಮಸ್ಟಾಗಿ ಹಾಕಿ, ತುಂಬ ಟೇಸ್ಟ್ ಆಗುತ್ತೆ ಚಿಕನಿಗೆ. ಅಂದರೆ ಇದು ಹಿಡ್ಸ್ಕೊಳ್ಳುತ್ತೆ. ಫಸ್ಟ್ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕ್ಕೊಂಡು ನಂತರ ಟರ್ಮರಿಕ್ ಮತ್ತು ಕಾರಿಯಾಂಡರ್ ಪೌಡರ್ ಮತ್ತು ರೆಡ್ ಚಿಲ್ಲಿ ಪೌಡ್ರ್ ಹಾಕಿ. ರೆಡ್ ಚಿಲ್ಲಿ ಪೌಡ್ರ್ ನಾನು ಸ್ವಲ್ಪ ಕಮ್ಮಿ ಹಾಕಿದ್ದೀನಿ, ಮತ್ತೊಂದು ಸಲ ಆ್ಯಡ್ ಮಾಡ್ಕೋತೀನಿ ನೋಡಿ. ಯಾಕೆಂದರೆ ಚಿಕನಿಗೆ ಸ್ವಲ್ಪ ಚೆನ್ನಾಗಿ ಅನ್ಸುತ್ತೆ ಖಾರ ಖಾರವಾಗಿ ಮಾರ್ನಿಂಗ್ ಅಲ್ವಾ. ಮೊದಲೆಲ್ಲ ಮಕ್ಕಳು ಖಾರ ಅಷ್ಟು ತಿಂತಾ ಇರಲಿಲ್ಲ, ಈಗ ಸ್ವಲ್ಪ ಖಾರ ತಿಂತಾರೆ. ಸೊ ನಿಮಗೆ ಹೆಂಗೆ ಬೇಕೋ ಹಂಗೆ ಹಾಕ್ಕೊಳ್ಳಿ. ನನ್ನ ಸ್ಪೂನ್ಗಳು ತುಂಬ ಚಿಕ್ಕದು, ಹಾಗಾಗಿ ನಾನು ಎರಡು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ಒಂದು ಹಾಕ್ಕೊಳ್ಳಿ. ಟೊಮಾಟೊನೂ ಕೂಡ ಆಪ್ಷನಬಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಬಟ್ ನಮಗಿಷ್ಟ ಆಗುತ್ತೆ, ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ ಅಂಥೇಳಿ ಒಂದು ಅರ್ಧ ಹಾಕ್ಕೊಂಡ್ರು ಸಾಕು. ನಾನು ಒಂದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಿ, ಚಿಕನ್ನು ಟೊಮೊಟೊ ಎಲ್ಲ ಮಸಾಲೆ ಒಂದಾಗಲಿ. ನಂತರ ಮೊಟ್ಟೆನ ನಾನು ಈಗ ಏಕೆ ಹಾಕ್ತೀನಿ ಅಂತ ಎಲ್ಲರೂ ತುಂಬ ಜನ ಅನ್ಕೋಬೋದು. ಟ ಮಸಾಲೆ ಜೊತೆಯಲ್ಲೇ ಹೊಡೆದಾಕಿದ್ರೆ ಬುರ್ಜಿ ಟೈಪಲ್ಲಿ ಆನಿಯನ್ನ ಅದು ಅಂಟಿಸ್ಕೊಳ್ಬಿಡುತ್ತೆ. ಸೊ ಇದನ್ನು ಹೀಗೆ ಬೇರೆ ಹಾಕಿ ಹುರಿದು ನಂತರ ಇದಕ್ಕೆ ಮಿಕ್ಸ್ ಮಾಡೋದ್ರಿಂದ ಮಸಾಲೆ ಬೇರೆ ಇರುತ್ತೆ ಮತ್ತು ಎಗ್ ಬೇರೆ ಆಗುತ್ತೆ. ಇಲ್ಲಾಂದರೆ ಎಗ್ ಮತ್ತು ಮಸಾಲೆ ಒಂದಾದಾಗ ಮಸಾಲೆ ಬೇರೆ, ಈಗ ನಾವು ಅವಲಕ್ಕಿ ಹಾಕ್ತೀವಲ್ವ, ಅದಕ್ಕೆ ಅಷ್ಟು ಚೆನ್ನಾಗಿ ಮಸಾಲೆ ಸಾಕಾಗಲ್ಲ. ಸೊ ಹಾಗಾಗಿ ಇದನ್ನ ಹಾಕೊ ಹಿಂಗೆ ಹಾಕೊಳ್ಳೋದ್ರಿಂದ ನಾನೆಲ್ಲದಕ್ಕೂ ಹೀಗೆ ಹಾಕ್ಕೊಳ್ಳೋದು. ನಿಮ್ಗೆ ಯಾವ ಥರ ಸರಿ ಅನಿಸುತ್ತೋ ಹಾಗೆ ಹಾಕಿ, ಬಟ್ ಇದು ನನಗೆ ಸರಿ ಅನಿಸುತ್ತೆ. ಈಗ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ಇದು ಆಪ್ಷನಬಲ್, ಇದು ನನ್ನ ಮಗ ಹೇಳ್ದ ಅಂತ ಹಾಕಿರೋದು, ಇದ್ದರೆ ಹಾಕ್ಕೊಳ್ಳಿ, ಬಟ್ ಇದು ಬೇಕಂತಿಲ್ಲ. ಟೊಮೆಟೊ ಸಾಸ್ ಅವನಿಗೆ ಬೇಕು, ಸೊ ಹಾಗಾಗಿ ಹಾಕ್ಕೊಂಡಿರೋದು. ಅವ್ನ ಮೇಲೆ ಹಾಕ್ಕೋತಾನೆ, ಮಮ್ಮಿ ಇದಕ್ಕೆ ಮಿಕ್ಸ್ ಮಾಡಿ ಅಂದ. ಸೊ ಅವರೇ ಇಬ್ಬರು ತಿನ್ನೋದಲ್ವ, ನಾನು ಏನೇ ತಿಂಡಿ ಮಾಡಿದ್ರು ತಿನ್ನೋದಷ್ಟರಲ್ಲೇ ಇದೆ, ಬಟ್ ಸ್ವಲ್ಪ ಟೇಸ್ಟ್ ನೋಡ್ತೀನಿ ಅಷ್ಟೇ. ಸೊ ಈಗಿನ್ನ ಒಂದು ಐದು ಆರು ನಿಮಿಷದಷ್ಟು ದಮ್ ಬರಲಿ, ನಂತರ ಈಗ ಸರ್ವ್ ಮಾಡ್ತೀನಿ. ಟೇಸ್ಟ್ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಕೊತ್ತಂಬರಿ ಸೊಪ್ಪು ಇದ್ದಿದ್ರೆ ಹಾಕ್ತಿದ್ದೆ. ಈಗ ಬೆಳಗ್ಗೆನೇ ಕಳ್ಸೋಕ್ಕಾಗಲ್ಲ, ಯಾಕೆಂದರೆ ಓದ್ತಾ ಕೂತಿದ್ದಾರೆ ಮಕ್ಕಳು. ಸೊ ಹಾಗಾಗಿ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಕೊಂಡು ಹೆಂಗಿದೆಯೋ ಹಂಗೆ ಮಾಡೋಣ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಓಕೆ. ಬಟ್ ಹೀಗೆ ತುಂಬ ಟೇಸ್ಟಾಗಿತ್ತು, ಚೆನ್ನಾಗಿತ್ತು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು. ಚಿಕನ್ನು ಎಗ್ಗು ಹಾಕಿರೋದ್ರಿಂದ ತಿಂದೇ ತಿಂತಾರಲ್ವ ಮಕ್ಕಳು. ಮತ್ತು ಒಂದು ಚಪಾತಿ ಮಾಡ್ಕೊಂಡೆ, ಇವನಿಗೆ ಅವಲಕ್ಕಿ ಉಪ್ಪಿಟ್ಟು ಬಾಕ್ಸಿಗೆ ಹಾಕಿ ಮಮ್ಮಿ ಅಂತ ಹೇಳಿದ್ದ. ಸೊ ಹಾಗಾಗಿ ನಾನು ಅದು ಇದು ತಿನ್ನಲ್ಲ, ಅದಕ್ಕೆ ಒಂದೇ ಒಂದು ಚಪಾತಿ ಹಾಕಿದೆ. ಮತ್ತು ಎಗ್ಗಿನ ಸ್ವಲ್ಪ ಗಸಿ ಮಾಡಿ ಹಾಕಿದೆ, ಸ್ವಲ್ಪ ಅಷ್ಟೇ, ಒಂದೇ ಚಪಾತಿ ಇದ್ದಿದ್ದು. ತಿಂದರೆ ತಿನ್ನಲಿ ಅಂತ ಹೇಳಿ, ಅವ್ನು ತಿನ್ನಲ್ಲ ಗೊತ್ತು ನನಗೆ, ಬಟ್ ಒಂದು ಹಾಕಿರೋದ್ರಿಂದ ಖಾಲಿ ಆಗ್ಬೋದು ಮೋಸ್ಟ್ಲಿ. ಈಗ ಹೊರಟು ದೊಡ್ಡವನು ಹೋದ ಏಯ್ಟ್ ಥರ್ಟಿಗೆ, ಚಿಕ್ಕವನು ಈಗ ಹೊರಡ್ತಾ ಇದ್ದಾನೆ. ನೈನ್ ಆಯಿತು, ಏಯ್ಟ್ ಫಿಫ್ ಫಿಫ್ಟಿ ಏನೋ ಆಯಿತು ಹೊರಟ. ಈಗ ನನ್ನ ಕೆಲಸ ಬಟ್ಟೆ ಮಿಷಿನಿಂದ ತೆಗೆದು ಮೇಲೆ ತೊಗೊಂಡು ಹೋಗಬೇಕು, ಬಟ್ಟೆ ಒಣ ಹಾಕಬೇಕು. ತೊಳೆಯೋಕ್ಕೆ ಹಾಕಿದ್ದೆ ಮಾರ್ನಿಂಗ್ ಎದ್ದ ತಕ್ಷಣ ಹಾಕ್ಬಿಟ್ಟಿದ್ದೆ. ಸೊ ಬಿಸಿಲು ಚೆನ್ನಾಗಿದೆ. ಇಲ್ಲಿ ಮೊಬೈಲ್ ಸೆಟ್ ಮಾಡೋಕ್ಕೆ ಹೋಗಿ ನನ್ನ ಮೊಬೈಲು ಬಿತ್ತು ಸ್ವಲ್ಪ. ಸೊ ಓಕೆ, ಏನೂ ಆಗಲಿಲ್ಲ, ಬಟ್ ಬಿತ್ತು. ಬಟ್ಟೆ ಎಲ್ಲ ಒಣ ಹಾಕಿದೆ. ಬಿಸಿಲಲ್ಲಿ ನಿಲ್ಲಕ್ಕಾಗ್ತಿಲ್ಲ, ಅಷ್ಟು ಬಿಸಿಲು. ಎಲ್ಲ ಒಣ ಹಾಕಿ ಒಳಗೆ ಹೋಗೋಣ. ಇನ್ನು ಸ್ವಲ್ಪ ನೈಟ್ ನೈಟ್ ತೊಳೆದಿರೋ ಬಟ್ಟೆ ಇದೆ ಒಣಗಿದ್ದು, ಅದನ್ನು ಸ್ವಲ್ಪ ಮಡಚಿಟ್ಬಿಡ್ತೀನಿ. ಹೇಗೆ ಅನಿಸ್ತಾ ಇದೆ ನನ್ನ ವೀಡಿಯೋಸು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಇನ್ನೊಬ್ಬರು ನೋಡ್ತಾರಲ್ವ, ಸೊ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೇಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ರೆಸಿಪೀಸ್ನ ಟ್ರೈ ಮಾಡಿ ಮನೆಯಲ್ಲಿ, ಚೆನ್ನಾಗಿದ್ದರೆ ಹೇಳಿ. ಆ್ಯಕ್ಚುಲಿ ನಾನು ಯಾವ್ದು ಮಾಡೋದಿದ್ರೂ ನಾನು ಹೊರಗಿನ ಮಸಾಲೆ ತಂದು ಹಾಗೆ ಹೀಗೆ ಮಾಡೋದು ಕಮ್ಮಿ, ಹೋಮ್ ಮೇಡೇ ಜಾಸ್ತಿ ಇದ್ದಿದ್ರಲ್ಲಿ. ಇದು ನಾನು ಹೇಳಿದ್ನಲ್ಲ, ನನ್ನ ಮಗ ಇದು ಉಪ್ಪಿಟ್ಟು ಮಾಡಿ ಸೆಕೆಂಡ್ ಪ್ರೈಸು ಮತ್ತು ಕ್ವಿಸ್ ಕಾಂಪಿಟೇಷನ್ ಫಸ್ಟ್ ಪ್ರೈಸ್ ಬಂದಿತ್ತು ಅಂತ ಹೇಳಿ ಅದು ತೋರಿಸಿರೋದು, ಮೆಡಲ್ ಬಂತು. ಸೊ ಅದು ತೋರಿಸ್ದೆ. ಇದು ನಾನು ರೀಲ್ಸ್ ಮಾಡಿಕೊಂಡೆ ನಂತರ ಸ್ವಲ್ಪ ಕೂತ್ಕೊಂಡು ಕೆಲಸ ಎಲ್ಲ ಮುಗೀತಲ್ಲ ಅಂತ ಹೇಳಿ. ಸೊ ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.